ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಮಾಜಿ ಶಾಸಕರಾದ ದಿವಂಗತ ಶ್ರೀ ಮುನ್ಶಾಮಪ್ಪನವರ ಮೊಮ್ಮಗನಾದ ಶ್ರೀ ಸಂದೀಪ್ ರೆಡ್ಡಿ ಎಚ್ ಆರ್ ಅವರು ಮಾತನಾಡುತ್ತಾ, ಶಿಡ್ಲಘಟ್ಟ ಕ್ಷೇತ್ರದ ರಾಜಕೀಯ ರೇಸಿನಲ್ಲಿ ಇರುವುದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಪಕ್ಷಗಳು ಮಾತ್ರ. ಸದ್ಯದ ಪರಿಸ್ಥಿತಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ಎಲ್ಲ ಪಕ್ಷದ ನಾಯಕರುಗಳು ಕೆಲಸ ಮಾಡಬೇಕು ಎಂದರು.
ಎಲ್ಲರಿಗೂ ನಮಸ್ಕಾರ. ಆ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕೆಲವು ಬೆಳವಣಿಗೆಗಳಾಗ್ತಾ ಇದೆ. ಆ ಬೆಳವಣಿಗೆಯಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ಲೀಡರ್ಗಳ ಪೈಪೋಟಿ ಜಾಸ್ತಿ ಇದೆ. ಇದರಿಂದ ಒಂದು ಹೇಳಕ್ಕೆ ಇಷ್ಟಪಡೋದು ಏನಂದರೆ, ನಿಮ್ಮ ರಾಜಕಾರಣದಲ್ಲಿ ನೀವು ಏನಾದ್ರು ಮಾಡ್ಕೊಳ್ಳಿ, ಆದರೆ ಇವತ್ತಿನ ಸಂದರ್ಭದಲ್ಲಿ ಬಿ ಜೆ ಪಿಯವರು ನಮ್ಮ ಜೆ ಡಿ ಎಸ್ ಜೊತೆ ಸೇರ್ಕೊಂಡಿದ್ದಾರೆ ಶಿಡ್ಲಘಟ್ಟ ಮಟ್ಟಕ್ಕೆ. ಅದು ಚಿಕ್ಕಬಳ್ಳಾಪುರದಲ್ಲಿ ಬೇರೆ ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಇರ್ಬೋದು, ಬಟ್ ಬಿ ಜೆ ಪಿಯವರು ಅನಿವಾರ್ಯವಾಗಿ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ, ಅಂದರೆ ಜೆ ಡಿ ಎಸ್ ಜೊತೆ. ಇಲ್ಲಿ ಒಂದು ನಿಖಿಲ್ ಕುಮಾರಸ್ವಾಮಿ ಅವರು ಬಂದಾಗ ಒಂದು ಕಾರ್ಯಕ್ರಮ ನಡೆಯುತ್ತೆ. ನಡೆದಾಗ ಒಂದು ಆ ಸಂದರ್ಭಕ್ಕೆ ಏನು ಇವತ್ತಿನ ದಿನಗಳಿಗೆ ಬೇರೆ ಇವತ್ತಿನ ಏನು ಡೆವಲಪ್ಮೆಂಟ್ ಇದೆ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ, ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ ಸ್ಟ್ರಾಂಗ್ ಆಗಿ ಅದನ್ನ ರೂಟ್ಸ್ನ ಬಿತ್ತಿದೆ. ಮುಂದಿನ ದಿನಗಳಲ್ಲಿ ಕೂಡ ಅಷ್ಟೇ ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ಗೆ ಫೈಟ್ ಬೀಳೋದು. ಅದನ್ನ ಆ ದಿನದ ರಾಜಕಾರಣದಲ್ಲಿ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅನ್ನೋದನ್ನು ಒಪ್ಕೊಳ್ಳೋಣ. ಸೊ ಅದನ್ನ ಬಿಟ್ಟು I think ಯಾವ ಕಾರಣಕ್ಕೂ ಯಾರು ಕೂಡ ನಮ್ಮ ಮಾತಿನ ಬರದಲ್ಲಿ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಅವರಾಗ ಅವರೇ ಘೋಷಣೆ ಮಾಡ್ಕೊಳ್ಳೋದಾಗ್ಲಿ ಮಾಡೋದು ಬೇಡ. ಇವತ್ತು ನಮ್ಮ ಕ್ಷೇತ್ರದ ಜೆ ಡಿ ಎಸ್ ಪಾಲಿಗೆ ಆ, ನಮ್ಮ ರವಿಯಣ್ಣವರು ಅದ್ಭುತವಾದ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಬೆಂಬಲಿಸೋಣ. ಅದನ್ನ ನಮ್ಗೆ ಎಲೆಕ್ಷನ್ಗೆ ಇನ್ನೂ ಟೈಮ್ ಇದೆ. ಆ ದಿವಸಕ್ಕೆ ಯಾವ ಸಂದರ್ಭವಾಗಿ ಏನಾಗುತ್ತೋ ಅವತ್ತು ನೋಡೋಣ. ಇವತ್ತಿಗೆ ಇವತ್ತೇ ನಿಮ್ಮ ನಿಮಗೆ ಘೋಷಣೆಗಳು ಮಾಡ್ಕೊಳ್ಳೋದು ಏನಿದೆಯಲ್ಲ ಅದು ಯಾವುದೂ ಸರಿಯಲ್ಲ. ಹಾಗೂ ನಾವು ಮಾತಾಡೋ ಬರದಲ್ಲಿ ಯಾರು ಯಾವ ಪಕ್ಷನೂ ಕೂಡ ಟೀಕ್ಸ್ ಮಾತಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ. ನಾವು ಎಲ್ಲ ಕ್ಷೇತ್ರದ ಲೀಡರ್ಸ್ಗೂ ರೆಸ್ಪೆಕ್ಟ್ ಕೊಡಬೇಕು. ನಮ್ಮ ರವೀಣ್ ಅವರ ಲೀಡರ್ಶಿಪ್ಪಲ್ಲಿ ಅದು ನಡ್ಕೊಂಡು ಹೋಗ್ತಾ ಇದೆ, ಮುಂದೆನೂ ನಡ್ಕೊಂಡು ಹೋಗುತ್ತೆ. ಹಾಗೂ ವೆರಿ ಇಂಪಾರ್ಟೆಂಟ್ ಆಗಿ ಜೆ ಡಿ ಎಸ್ ಈ ಸಲ ಜಿಲ್ಲಾ ಪರಿಷತ್ತಿಗೆ ಇದೆಲ್ಲ ಬರ್ತಾ ಇದೆ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಸ್ ಎಲ್ಲ ಬರ್ತಾ ಇದೆ. ಝೆಡ್ ಪಿ ಜೋರಾಗಿ ನಡೆಯುತ್ತೆ ನಮ್ಮ ಕ್ಷೇತ್ರದಲ್ಲಿ. ಈ ಸಲ ಜೆ ಡಿ ಎಸ್ ಗೆಲ್ಲೋದ್ರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ನಮ್ಮ ಕ್ಷೇತ್ರದಲ್ಲಿ ಕೂಡ ತುಂಬ ಅನೇಕ ಲೀಡರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮಾಡ್ತೀವಿ ನಾವು ಅಂತ ಹೇಳ್ತಾ, ನಮ್ಮ ಶಕ್ತಿನ ಒಂದು ಮಾತುಗಳ ಬರದಲ್ಲಿ ಯಾರೂ ಕುಗ್ಸೋದೇನು ಬೇಡ. ಜೆ ಡಿ ಎಸ್ ಬಲವಾಗಿದೆ. ಈ ಕ್ಷೇತ್ರದಲ್ಲಿ ಶಿಡ್ಲಘಟ್ಟ ಮಟ್ಟಕ್ಕಂತೂ definitely J D S strong ಆಗಿದೆ ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಸ್ಟ್ರಾಂಗ್ ಆಗಿ ಆಗುತ್ತೆ ಅಂತ ಹೇಳ್ತಾ ಇಷ್ಟೇ ಹೇಳೋದು. ನಮ್ಮ ಮುನ್ಷಮ್ಮಪ್ಪ ಅವರು ಕಟ್ಟಿದ ಪಕ್ಷ, ಆ ಪಕ್ಷದಲ್ಲಿ ನಾನು ಒಬ್ಬ ಸದಸ್ಯನಾಗಿ ಹಾಗೂ ರವಿಯಣ್ಣನವರ ಲೀಡರ್ಶಿಪ್ಪಲ್ಲಿ ದೇವೇಗೌಡರ ಆಶೀರ್ವಾದದಿಂದ ಇನ್ನೂ ದೊಡ್ಡ ಮಟ್ಟಕ್ಕೆ ಈ ಪಕ್ಷನ ಬದಲೆ ಬೆಳೆಸ್ತಾ ಹೋಗ್ತೀವಿ ಅಂತ ಹೇಳ್ತಾ ಇಷ್ಟೇ. ನಾವು ನಮ್ಮ ಮಾತಿನ ಬರದಲ್ಲಿ ಯಾರನ್ನ ಯಾರನ್ನೂ ಟೀಕ್ಸೋದು ಬೇಡ, ಯಾವ ಪಕ್ಷದವ್ರನ್ನೂ ಟೀಕ್ಸೋದು ಬೇಡ. ಎಂಡ್ ಆಫ್ the day ಅವರೆಲ್ಲ ನಮ್ಮ ಜನನೇ. ಇವತ್ತು ಶಿಡ್ಲಘಟ್ಟ ಕ್ಷೇತ್ರ ಜನ ಅಂತಂದ್ರೆ ನಮ್ಮ ಜನ. ರಾಜಕೀಯ ಸಪ್ರೇಟ್ ಹೇಳೋಣ, ಇವತ್ತಿನ ಕಷ್ಟಗಳು ಬೇರೆ ಇದೆ. ನಾನು ಮುಂಚೆಯಿಂದನೂ ಹೇಳ್ತಾನೆ ಇದ್ದೀನಿ. ನಮಗೆ ಬೇಕಾಗಿರೋದು ಪ್ರಮುಖವಾಗಿ ಈಗ ಈ ಸಲ ಮಳೆ ಕಮ್ಮಿ ಆಗಿದೆ, ನೀರಾವರಿ ಯೋಜನೆ ಬಗ್ಗೆ ಫೋಕಸ್ ಮಾಡಬೇಕಾಗಿದೆ. ಪ್ರಮುಖವಾಗಿ ಈ ಸಲ ಮಳೆ ಜಾಸ್ತಿ ಇಲ್ಲದ ಇರೋ ಕಾರಣದಿಂದ ತುಂಬ ಕಡೆ ಜೋಳ ಬೆಳೆದಿದ್ದಾರೆ. ಜೋಳದ ನೀರು ಸಿಗಲಿಲ್ಲ ಅಂದರೆ ಜೋಳಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗೂ ಟೊಮೊಟೊ ಕೂಡ ಒಳ್ಳೆ ಬೆಳೆ ಸಿಗ್ತಾ ಇಲ್ಲ. ಇವೆಲ್ಲ ಬೇಕಾಗಿರೋ ಪ್ರಾಬ್ಲಮ್ಸ್. ಅದು ಬಿಟ್ಟು ನಾವು ಇವತ್ತಿನ ರಾಜಕಾರಣಕ್ಕೆ ತಕ್ಕಂತೆ ಏನೇನೋ ಮಾತಾಡೋದು ಸರಿ ಇರಲ್ಲ. ಇದು ಅವರವರ ಪಕ್ಷ ಹಾಗೂ ನಮ್ಮೆಲ್ಲರ ಪಕ್ಷದ ಕಾರ್ಯಕರ್ತರಿಗೆ ಒಂಥರ ದೃಢತನ, ಏನು ಏನು ಗ್ಯಾರಂಟಿಯಾಗಿ ಏನು ಕಾಣೋದಿಲ್ಲ. ನಾನು ಇಷ್ಟೇ ಹೇಳೋದು, ಜೋರಾಗಿ ಮಾಡೋಣ. ಜೆ ಡಿ ಎಸ್ ಬಲವಾಗಿದೆ. ಮುಂದಿನ ಸಲ ಕೂಡ ಜೆ ಡಿ ಎಸ್ ಗೆಲ್ಲೋ ನಿಟ್ಟಿನಲ್ಲಿ ಕೆಲಸ ಮಾಡೋಣ, ಆಯಿತಾ? ವರಿಷ್ಠರು ಏನಂತ ತೀರ್ಮಾನ ಕೊಳ್ತಾರೋ ಅದ್ರ ಮೇಲೆ ನಡ್ಕೊಂಡು ಹೋಗೋಣ. ಅಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್. Thank you.